ಕೃಷ್ಣ, ನನಗೆ ನಿನ್ನ ಕಣ್ಣುಗಳು ಬೇಕಾಗಿವೆ, ಕೊಡುವೆಯಾ? ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ಮೇ 9 anakru ಅವರು ಹುಟ್ಟಿದ ದಿನ. ಓದುಗರೇ ಇಲ್ಲದೇ ಇದ್ದ ಟೈಮಲ್ಲಿ anakru ಅವರು ಕಾದಂಬರಿಗಳನ್ನು ಬರೆದು ಜನಪ್ರಿಯಗೊಳಿಸ್ತಾರೆ. ಅವರು ಸುಮಾರು 112 ಕಾದಂಬರಿಗಳನ್ನು ಬರೆದಿದ್ದಾರೆ. ಅದರಲ್ಲಿ 10 ಕಾದಂಬರಿಗಳು ವಿಜಯನಗರ ಸಾಮ್ರಾಜ್ಯದ ಕುರಿತೇ ಆಗಿದೆ. ಈ 10 ಕಾದಂಬರಿಗಳನ್ನು ಹೇಮಂತ ಸಾಹಿತ್ಯ ಅವರು ಒಟ್ಟುಗೂಡಿಸಿ 2 ಸಂಪುಟಗಳಾಗಿ ರಿಲೀಸ್ ಮಾಡಿದ್ದಾರೆ. anakru ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ವಿಜಯನಗರ ಸಾಮ್ರಾಜ್ಯ ಸಂಪುಟ 1, 2. ಲೇಖಕರು ಅ.ನ. ಕೃಷ್ಣರಾಯರು, ಪ್ರಕಾಶಕರು ಹೇಮಂತ ಸಾಹಿತ್ಯ. ಪುಟಗಳು 622 ಸಂಪುಟ 1, 636 ಸಂಪುಟ 2. ಬೆಲೆ 800 ರೂಪಾಯಿಗಳು. Genre history. Vijayanagara Saamraajya ಅದರ ಶ್ರೀಮಂತ ಇತಿಹಾಸದ ಬಗ್ಗೆ ಹಲವಾರು ಪುಸ್ತಕಗಳಿವೆ, ಸಿನಿಮಾಗಳು ಕೂಡ ಬಂದಿವೆ. ಈ ಪುಸ್ತಕ ಅದೇನು ವಿಶೇಷ ಅಂತ ನೀವು ಕೇಳ್ತೀರಾ? ನಾವು ವಿಜಯನಗರದ ಬಗ್ಗೆ ಹಲವಾರು ಪುಸ್ತಕ ಓದಿದ್ದೀವಿ. ಹಾಗೆ ರಾಬರ್ಟ್ ಸೇವಲ್ ಅವರ ಮರೆತು ಹೋದ ಮಹಾಸಾಮ್ರಾಜ್ಯ ಪುಸ್ತಕನೂ ಓದಿದ್ದೀವಿ. ಈ ಎಲ್ಲ ಪುಸ್ತಕದಲ್ಲೂ ಫ್ಯಾಕ್ಟ್ಸ್ ಇದ್ದಾವೆ, ಡೀಟೇಲ್ಸ್ ಇದ್ದಾವೆ. ಬಹುಮನಿ ಸುಲ್ತಾನರ ದಬ್ಬಾಳಿಕೆ ಬಗ್ಗೆ ಕೂಡ ಬೆಳಕು ಚೆಲ್ಲಿದ್ದಾರೆ. ಆದರೆ ಈ ಪುಸ್ತಕ ಓದ್ತಾ ಇದ್ದರೆ ನಿಮಗೆ ಯಾವುದೋ ಇತಿಹಾಸದ ಪಠ್ಯ ಪುಸ್ತಕ ಓದ್ತಿರೋ ಭಾವನೆ ಬರುತ್ತೆ. ಒಂದು ಸಿಟ್ಟಿಂಗಲ್ಲಿ 10 ಪೇಜ್ಗಿಂತ ಜಾಸ್ತಿ ನೀವು ಓದೋದಕ್ಕೆ ಆಗಲ್ಲ, ಬೋರ್ ಹೊಡ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದರೆ anakru ಅವರ ಈ ಪುಸ್ತಕ ಆ ರೀತಿ ಇಲ್ಲ. ಇದರಲ್ಲಿ ಅವರು ತಮ್ಮ ಕಲ್ಪನಾ ಶಕ್ತಿಯನ್ನು ಉಪಯೋಗಿಸಿದ್ದಾರೆ. ಹಂಗನ್ ಮಾತ್ರಕ್ಕೆ ಇಲ್ದಿರೋದನ್ನೆಲ್ಲ ಊಹೆ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಡೆದಿರೋ ಘಟನೆಗಳನ್ನು ಕಾದಂಬರಿಗೆ ಹೇಗೆ ಬೇಕು ಹಾಗೆ ಬರೆದಿದ್ದಾರೆ. ತುಂಬ ಇಂಟ್ರೆಸ್ಟಿಂಗಾಗಿ ಕೂಡ ಅನಿಸುತ್ತೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ವಿದ್ಯಾರಣ್ಯರ ಪಾತ್ರ, ಹಕ್ಕ ಬುಕ್ಕರು ಆಳ್ವಿಕೆ ಮಾಡಬೇಕಾದ್ರೆ ಅವರು ಹೇಗೆ ವಿದ್ಯಾರಣ್ಯರಿಂದ ಪ್ರಭಾವಿತರಾಗಿದ್ದರು, ಕೃಷ್ಣದೇವರಾಯ ಪಟ್ಟಕ್ಕೇರಿದ್ದು, ಇದನ್ನೆಲ್ಲ ಸಂಪುಟ 1ರಲ್ಲಿ ಕವರ್ ಮಾಡಿದ್ದಾರೆ. ಸಂಪುಟ 2ರಲ್ಲಿ ರಕ್ಕಸ ತಂಗಡಿ ಯುದ್ಧ, ವಿಜಯನಗರ ಪತನ ಇದನ್ನು ಕವರ್ ಮಾಡಿದ್ದಾರೆ. anakru ಅವರ ಬರವಣಿಗೆ ಎಷ್ಟು ಚೆನ್ನಾಗಿದೆ ಅಂದರೆ ಸಣ್ಣ ಪುಟ್ಟ ಘಟನೆಗಳನ್ನು ಕಣ್ಣಿಗೆ ಕಟ್ಟೋ ಹಾಗೆ ಡೀಟೇಲ್ ಆಗಿ ವಿವರಿಸಿದ್ದಾರೆ. ಒಂದ್ಸತಿ ಈ ಪುಸ್ತಕ ಇಟ್ಕೊಂಡು ನೀವು ಕೂತ್ರೆ ಬಿಟ್ಟೇಳೋಕ್ಕೆ ಮನಸ್ಸೇ ಬರಲ್ಲ. ಒಟ್ಟಿನಲ್ಲಿ ಕನ್ನಡಿಗರಾಗಿ ಹುಟ್ಟಿದ ಮೇಲೆ ಈ ಪುಸ್ತಕನ ಲೈಫಲ್ಲಿ ಒಂದ್ಸತಿ ಓದಲೇಬೇಕು ಅನ್ನೋದು ನಮ್ಮ ಅನಿಸಿಕೆ. ಬನ್ನಿ, ಈ ಪುಸ್ತಕದಿಂದ ಒಂದು ಸಣ್ಣ ಘಟನೆ ನಿಮಗೋಸ್ಕರ ಓದಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ Subscribe ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಘಟನೆ 1.
ನಾಯಕರು ಕೃಷ್ಣದೇವರಾಯನನ್ನು ಹತ್ತಿರ ಕರೆದು ಪಕ್ಕದಲ್ಲಿ ಕೂಡಿಸಿಕೊಂಡು ಅವನ ತಲೆ ಮುಖ ನೇವರಿಸಿ, ಗೌರನನ್ನು ನನ್ನನ್ನು ತುಂಬ ಪ್ರೀತಿಸುತ್ತೀಯಲ್ಲವೇ ಕೃಷ್ಣ ಎಂದು ಕೇಳಿದರು. ಕೃಷ್ಣದೇವರಾಯ ನಕ್ಕು, ಎಂಥ ವಿಲಕ್ಷಣ ಪ್ರಶ್ನೆ ಇದು ಅಪ್ಪಾಜಿ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ನನ್ನ ಬಾಯಲ್ಲಿ ಕೇಳಲು ಇಷ್ಟು ತ್ವರೆಯಿಂದ ಬರಮಾಡಿದ್ದೀರಾ? ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನಿಮ್ಮನ್ನು ನಾನು ಪ್ರೀತಿಸುವುದೇನು ಹೆಚ್ಚು ಅಪ್ಪಾಜಿ, ನಿಮಗಾಗಿ ಯಾವ ತ್ಯಾಗ ಮಾಡಲು ಸಿದ್ಧನಾಗಿದ್ದೇನೆ. ನಿಜವೇ, ಗುರುದೇವ ಶ್ರೀ ವ್ಯಾಸತೀರ್ಥರ ಪಾದದಾಣೆಗೂ ನಿಜ. ಹಾಗಾದರೆ ಕೃಷ್ಣ, ನಾನೊಂದು ಕೇಳುವೆ, ಕೊಡುವೆಯಾ? ನಿಸ್ಸಂದೇಹವಾಗಿ. ವಸ್ತು ಯಾವುದೆಂದು ತಿಳಿದ ಮೇಲೆ ಹಿಂದೆಗೆಯುವೆಯೇನೋ? ಅಪ್ಪಾಜಿ, ನಾನು ಗುರುದೇವರ ಮೇಲೆ ಆಣೆ ಮಾಡಿದ್ದೇನೆ. ಕೃಷ್ಣ, ನನಗೆ ನಿನ್ನ ಎರಡು ಕಣ್ಣುಗಳು ಬೇಕಾಗಿವೆ, ಕೊಡುವೆಯಾ? ಕಣ್ಣುಗಳು? ಅದನ್ನು ತೆಗೆದುಕೊಂಡು ಏನು ಮಾಡುವಿರಿ ಅಪ್ಪಾಜಿ? ಮಹಾಪ್ರಭುಗಳಿಗರ್ಪಿಸಿ ನನ್ನ ರಾಜಭಕ್ತಿ ಪ್ರದರ್ಶಿಸುತ್ತೇನೆ. ಏನು, ನನ್ನ ಅಣ್ಣಂದಿರು ನನ್ನ ಕಣ್ಣುಗಳನ್ನು ಬಯಸುತ್ತಿರುವರೆ? ಹೌದು. ಏಕೆ? ಪರಾಕ್ರಮಶಾಲಿಯಾದ ನೀನು ಎಳೆಯ ಯುವರಾಜಕುಮಾರರನ್ನು ಮೂಲೆಗೊತ್ತುವೆ ಎಂಬ ಭಯ ಅವರನ್ನಾವರಿಸಿದೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಪರಾಕ್ರಮಶಾಲಿಯಾಗಿರುವುದು ಒಂದು ಅಪರಾಧವೆಂದು ನಾನು ಭಾವಿಸಿರಲಿಲ್ಲ. ಅಪರಾಧವಾಗಿದೆ ಕೃಷ್ಣ. ಶ್ರೀ ಗುರುಚರಣಗಳ ಮೇಲೆ ಆಣೆ ಮಾಡಿದ್ದೇನೆ ಅಪ್ಪಾಜಿ, ನಾನು ಮಾತಿಗೆ ತಪ್ಪುವುದಿಲ್ಲ. ಕಣ್ಣುಗಳನ್ನು ಈಗಲೇ ಕಿತ್ತುಕೊಡಲೇ? ಕೃಷ್ಣದೇವರಾಯನನ್ನು ಅಪ್ಪಿ ಹಿಡಿದ ಗೌರಾಂಬೆ, ನನ್ನ ಕೃಷ್ಣನ ಕಣ್ಣು ಮುಟ್ಟುವವರ ಕೈ ಸೀಳಿಬಿಡುತ್ತೇನೆ ಎಂದು ಗರ್ಜಿಸಿ ವೀರಾವೇಶ ತಳೆದು ನಿಂತು ಬಿಟ್ಟಳು. ಆಮೇಲೇನಾಯಿತು? ಶ್ರೀಕೃಷ್ಣದೇವರಾಯನ ಕಣ್ಣು ಕಿತ್ಕೊಂಡ್ರ. ಕಣ್ಣು ಕಿತ್ಕೊಂಡ್ಮೇಲೆ ಶ್ರೀಕೃಷ್ಣದೇವರಾಯರು ಹೇಗೆ ಆಳ್ವಿಕೆ ಮಾಡಿದ್ರು? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವು ಈ ಪುಸ್ತಕನ ಓದಲೇಬೇಕು. ನೀವೇನಾದರೂ ಆಲ್ರೆಡಿ ಈ ಪುಸ್ತಕನ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.